ಮೇಡಮ್, ಈ ಸಂದರ್ಭದಲ್ಲಿ ನೀವು ಪೂರಿ ಮಾಡ್ತೀರಿ, ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ.
ಹಾಂ.
ಅದರಲ್ಲೂ ಕಿರಣ, ಓ ಕಿರಣ ಅವ್ರಿಗೆ ಮಾಡ್ಕೊಡ್ತಾ ಇದ್ದೀನಲ್ಲ, ಬಹಳ ಸಂತೋಷ.
ಅಯ್ಯಪ್ಪ, ಎಲ್ಲರಿಗೂ ಮೇಡಮ್, ನೀವೇನು ಮೇಡಮ್ ಈ ಥರ ಎಲ್ಲ ಡೈಲಾಗ್ ಹೊಡಿತಾ ಇದ್ದೀರಾ? ನಿಮಗೆ ಪೂರಿ ಮಾಡೋಕೆ ಬರುತ್ತಾ ಮೇಡಮ್?
ಹಂಗೆಲ್ಲ ಅಡುಗೆ ಮಾಡಕ್ಕೆ ಬರುತ್ತೆ.
ಏನೇನು ಮಾಡ್ತೀರಾ ಅಡುಗೆ?
South Indian, North Indian, Chinese, Mexican, Italian.
ಎಲ್ಲ
ಯಾರಿಗೆ ಬೇಕು? ಬಿಗ್ ಬಾಸ್ ನೋಡಬೇಕಿತ್ತು, ಗೊತ್ತಾಗ್ತಿತ್ತು.
ಯಾವ್ದಾರು ಬಿಗ್ ಬಾಸಲ್ಲಿ ಮಾಡಿದ್ದೀರಾ ನೀವು?
ಬಿಗ್ ಬಾಸಲ್ಲಿ ನಾನು ಇದ್ದಿದ್ದಷ್ಟು ದಿನ ಅಡುಗೆ ಮಾಡಿನೇ.
ವಾ ಮೇಡಮ್, ಎಲ್ಲರೂ ನೀವು ಸೀರಿಯಲ್ ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ, ಏನು ಮೇಡಮ್ ಇದು ಈ ಗಾಸಿಪ್ಪಿಗೆ?
ಅದೇ ಥರ ಗಾಸಿಪ್ ಮಾಡ್ತಾ ಇರಬೇಕು ಜನ, ಅವಾಗಲೇ ಅದು ನೋಡಿ ಎಲ್ಲ ಬಂದು ಬಂದು ಕೇಳ್ತಾ ಇದ್ದಾರೆ, ತಲೆ ತಿಂತಾ ಇದ್ದಾರೆ, ಎಲ್ಲಿ ಹೋದ್ರೂ ಸೀರಿಯಲ್ ಬಿಡ್ತೀರಾ ಸೀರಿಯಲ್ ಬಿಡ್ತೀರಾ ಅಂತ.
ಹ್ಞೂ.
ನಮ್ಮ ಕಷ್ಟ ನಮಗೆ, ನಾವು ಆರಾಮಾಗಿ ಶೂಟಿಂಗ್ ಮಾಡ್ಕೊಂಡಿದ್ದೀವಿ ಇಲ್ಲಿ.
ಹಾಂ,
ನಿಮಗೆ ಗೊತ್ತು ನಾನು ಬಿಡ್ತಿದ್ದೀನಾ ಹೇಳಿ?
ಇಲ್ಲ ಇಲ್ಲ, ಅದಕ್ಕೆ ಈಗ ಹಂಗಾರೆ ನೀವು ಸೀರಿಯಲ್ ಬಿಟ್ಟಿಲ್ಲಲ್ಲ ತಾನೇ? ಅಲ್ಲ, ಜನಗಳು ಬರೋ ಅದೇ ಕೇಳ್ತಾರೆ, ಅದೇ ವೈರಲ್.
ಅದೇ ಇಲ್ಲ, ಬಿಟ್ಟಿಲ್ಲ, ಇಲ್ಲ ಇದೀನಲ್ಲ, ಬಿಡೋದು.
ಶೂಟಿಂಗಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ ಇವತ್ತು.